ಓಂ ಶಾಂತಿ. ದಿನಾಂಕ 7/3/24, ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಮುಳ್ಳುಗಳ ಕಾಡನ್ನು ಸಮಾಪ್ತಿ ಮಾಡಿ ಹೂಗಳ ತೋಟ ಮಾಡುವುದು ತಂದೆಯ ಕರ್ತವ್ಯವಾಗಿದೆ. ಇದರಿಂದಲೇ ನಂಬರ್ 1 ಫ್ಯಾಮಿಲಿ ಪ್ಲಾನಿಂಗ್ ಆಗತ್ತದೆ. ಮುಳ್ಳುಗಳ ಕಾಡನ್ನು ಸಮಾಪ್ತಿ ಮಾಡಿ ಹೂಗಳ ತೋಟ ಮಾಡುವುದು ತಂದೆಯ ಕರ್ತವ್ಯವಾಗಿದೆ. ಇದರಿಂದಲೇ ನಂಬರ್ 1 ಫ್ಯಾಮಿಲಿ ಪ್ಲಾನಿಂಗ್ ಆಗತ್ತದೆ. ಪ್ರಶ್ನೆ: ಫ್ಯಾಮಿಲಿ ಪ್ಲಾನಿಂಗ್ನ ಫಸ್ಟ್ ಕ್ಲಾಸ್ ಶಾಸ್ತ್ರ ಯಾವುದು ಮತ್ತು ಹೇಗೆ? ಫ್ಯಾಮಿಲಿ ಪ್ಲಾನಿಂಗ್ನ ಫಸ್ಟ್ ಕ್ಲಾಸ್ ಶಾಸ್ತ್ರ ಯಾವುದು ಮತ್ತು ಹೇಗೆ? ಉತ್ತರ: ಗೀತೆ ಫ್ಯಾಮಿಲಿ ಪ್ಲಾನಿಂಗ್ನ ಫಸ್ಟ್ ಕ್ಲಾಸ್ ಶಾಸ್ತ್ರವಾಗಿದೆ. ಏಕೆಂದರೆ ಗೀತೆಯ ಮುಖಾಂತರವೇ ತಂದೆ ಅನೇಕ ಅಧರ್ಮವನ್ನು ವಿನಾಶ ಮಾಡಿ ಒಂದು ಧರ್ಮ ಸ್ಥಾಪನೆ ಮಾಡಿದ್ದಾರೆ. ಗೀತೆಯಲ್ಲಿಯೇ ಕಾಮ ಮಹಾಶತ್ರು ಎಂಬ ಭಗವಂತನ ಮಹಾವಾಕ್ಯವಿದೆ. ಕಾಮ ಶತ್ರುವಿನ ಮೇಲೆ ಜಯಗಳಿಸಿದಾಗ ಸ್ವತಃ ಕುಟುಂಬ ಯೋಜನೆ ಆಗುತ್ತದೆ. ಇದು ಒಬ್ಬ ತಂದೆಯದ್ದೇ ಕೆಲಸವಾಗಿದೆ, ಯಾರೇ ಮನುಷ್ಯರದ್ದಲ್ಲ. ಓಂ ಶಾಂತಿ. ಶಿವ ಭಗವಾನುವಾಚ. ತಂದೆ ಆತ್ಮೀಯ ಮಕ್ಕಳಿಗೆ ತಿಳಿಸುತ್ತಾರೆ, ಈ ಜಗತ್ತಿಗಂತೂ ಖಂಡಿತ ಆಸುರಿ ಜಗತ್ತು ಎನ್ನುತ್ತೇವೆ, ಹೊಸ ಜಗತ್ತಿಗೆ ದೈವಿ ಜಗತ್ತು ಎನ್ನುತ್ತೇವೆ. ದೈವಿ ಜಗತ್ತಿನಲ್ಲಿ ಬಹಳ ಕಡಿಮೆ ಮನುಷ್ಯರು ಇರುತ್ತಾರೆ. ಈಗ ಈ ರಹಸ್ಯವನ್ನು ಸಹ ಯಾರಿಗಾದರೂ ತಿಳಿಸಬೇಕು. ಯಾರು ಕುಟುಂಬ ಯೋಜನೆಯ ಮಂತ್ರಿ ಇರುತ್ತಾರೆ ಅವರಿಗೆ ತಿಳಿಸಬೇಕು. ಕುಟುಂಬ ಯೋಜನೆಯ ಕರ್ತವ್ಯವಂತೂ ಗೀತೆಯ ಕಥನಕ್ಕನುಸಾರವಾಗಿ ಒಬ್ಬ ತಂದೆಯದ್ದೇ ಆಗಿದೆ ಎಂದು ಹೇಳಿ. ಗೀತೆಯನ್ನಂತೂ ಎಲ್ಲರೂ ಒಪ್ಪಿಕೊಳ್ಳಲೇಬೇಕು. ಗೀತೆ ಇರುವುದೇ ಕುಟುಂಬ ಯೋಜನೆಯ ಶಾಸ್ತ್ರ. ಗೀತೆಯಿಂದಲೇ ತಂದೆ ಹೊಸ ಜಗತ್ತಿನ ಸ್ಥಾಪನೆ ಮಾಡುತ್ತಾರೆ. ಇದಂತೂ ಆಟೋಮೆಟಿಕಲಿ ಡ್ರಾಮಾದಲ್ಲಿ ಅವರ ಪಾತ್ರ ನಿಗದಿಯಾಗಿದೆ. ತಂದೆಯೇ ಬಂದು ಆದಿ ಸನಾತನ ದೇವತಾ ಧರ್ಮದ ಸ್ಥಾಪನೆ ಮಾಡುತ್ತಾರೆ ಅಥವಾ ಪ್ಯೂರ್ ನ್ಯಾಷನಾಲಿಟಿಯ ಸ್ಥಾಪನೆ ಮಾಡುತ್ತಾರೆ. ತನ್ನನ್ನು ದೇವತಾ ಧರ್ಮದವರೆಂದೇ ಹೇಳಬೇಕು. ನಾನು ಬರುವುದೇ ಒಂದು ಧರ್ಮದ ಸ್ಥಾಪನೆ ಮಾಡಲು, ಉಳಿದ ಅನೇಕ ಎಲ್ಲ ಧರ್ಮಗಳ ವಿನಾಶ ಮಾಡಲು ಎಂದು ಗೀತೆಯಲ್ಲಿ ಭಗವಂತ ಸ್ಪಷ್ಟವಾಗಿ ತಿಳಿಸುತ್ತಾರೆ. ಅಂದ ಮೇಲೆ ಇದರಿಂದ ನಂಬರ್ 1 ಕುಟುಂಬ ಯೋಜನೆ ಆಗುತ್ತದೆ. ಇಡೀ ಸೃಷ್ಟಿಯ ಮೇಲೆ ಜಯ ಜಯಕಾರವಾಗುತ್ತದೆ ಮತ್ತು ಒಂದು ಆದಿ ಸನಾತನ ಧರ್ಮದ ಸ್ಥಾಪನೆಯಾಗುತ್ತದೆ. ಈಗಂತೂ ಬಹಳ ಮನುಷ್ಯರಿರುವ ಕಾರಣ ಬಹಳ ಕೊಳಕಾಗಿದೆ.
ಅಲ್ಲಿಯ ಪ್ರಾಣಿ ಪಕ್ಷಿ ಇತ್ಯಾದಿ ಎಲ್ಲವೂ ಫಸ್ಟ್ ಕ್ಲಾಸ್ ಆಗಿರುತ್ತದೆ. ನೋಡುತ್ತಿದ್ದಂತೆಯೇ ಹೃದಯ ಖುಷಿಯಾಗಬೇಕು. ಹೆದರಿಕೊಳ್ಳುವ ವಿಚಾರವಿಲ್ಲ. ನೀವು ನನ್ನನ್ನು ಕರೆದಿರುವುದೇ ಬಂದು ಕುಟುಂಬ ಯೋಜನೆ ಮಾಡಿ, ಅಂದರೆ ಪತಿತ ಕುಟುಂಬಗಳನ್ನು ಮರಳಿ ಕರೆದೊಯ್ಯಿರಿ, ಪಾವನ ಕುಟುಂಬದ ಸ್ಥಾಪನೆ ಮಾಡಿರಿ ಎಂದು ತಂದೆ ತಿಳಿಸುತ್ತಾರೆ. ಬಾಬಾ ಬಂದು ಪತಿತ ಜಗತ್ತನ್ನು ಸಮಾಪ್ತಿ ಮಾಡಿ ಹೊಸ ಪಾವನ ಜಗತ್ತನ್ನು ಮಾಡಿ ಎಂದು ನೀವೆಲ್ಲರೂ ಹೇಳುತ್ತಿದ್ದೀರಿ. ಇದು ತಂದೆಯದ್ದೇ ಯೋಜನೆಯಾಗಿದೆ. ನೋಡುತ್ತಿದ್ದಂತೆಯೇ ಹೃದಯ ಖುಷಿಯಾಗಬೇಕು. ಲಕ್ಷ್ಮೀನಾರಾಯಣರನ್ನು ನೋಡುವುದರಿಂದ ನಿಮ್ಮ ಹೃದಯ ಖುಷಿಯಾಗುತ್ತದೆ ಅಲ್ಲವೇ? ಅಲ್ಲಂತೂ ಯಥಾ ರಾಜ ರಾಣಿ ತಥಾ ಪ್ರಜ ಎಲ್ಲರೂ ಫಸ್ಟ್ ಕ್ಲಾಸ್ ಆಗಿರುತ್ತಾರೆ. ಅಂದ ಮೇಲೆ ಈ ಪರಿವಾರ ಯೋಜನೆಯ ಯುಕ್ತಿ ಡ್ರಾಮಾದಲ್ಲಿ ನಿಗದಿಯಾಗಿದೆ. ನೀವು ಮಕ್ಕಳು ತಿಳಿಸಬೇಕು. ಪಾರಲೌಕಿಕ ತಂದೆಯಂತೂ ಸತ್ಯುಗಿ ಪ್ಲಾನಿಂಗ್ ಫಸ್ಟ್ ಕ್ಲಾಸ್ ಆಗಿ ಮಾಡುತ್ತಾರೆ. ಮುಳ್ಳುಗಳ ಕಾಡನ್ನೇ ಸಮಾಪ್ತಿ ಮಾಡಿಬಿಡುತ್ತಾರೆ. ಈ ಇಡೀ ಬಿದುರಿನ ಕಾಡಿಗೆ ಬೆಂಕಿ ಬೀಳುತ್ತದೆ. ಈ ಕರ್ತವ್ಯವಂತೂ ತಂದೆಯದ್ದೇ ಆಗಿದೆ. ನೀವು ಏನನ್ನೂ ಮಾಡಲು ಸಾಧ್ಯವಿಲ್ಲ. ಎಷ್ಟೇ ಶ್ರಮ ಪಡಿ, ಯಾರೂ ಸಕ್ಸಸ್ಫುಲ್ ಆಗಲು ಸಾಧ್ಯವಿಲ್ಲ. ಯಾವ ಕಾಮವಿಕಾರವನ್ನು ನೀವು ತನ್ನ ಮಿತ್ರನೆಂದು ತಿಳಿದಿದ್ದೀರೋ ಅದು ಬಹಳ ದೊಡ್ಡ ಶತ್ರುವಾಗಿದೆ ಎಂದು ತಂದೆ ಹೇಳುತ್ತಾರೆ. ಅನೇಕರು ಅದರ ಮಿತ್ರರಾಗುವವರೂ ಇದ್ದಾರೆ. ತಂದೆ ಸುಗ್ರೀವಾಜ್ಞೆಯನ್ನು ಹೊರಡಿಸುತ್ತಾರೆ, ನೀವು ಇದರ ಮೇಲೆ ವಿಜಯ ಗಳಿಸಿ ಎಂದು. ಕಾಮ ಮಹಾಶತ್ರುವಾಗಿದೆ ಎಂದು ತಂದೆ ಹೇಳುತ್ತಾರೆ ಎಂಬುದನ್ನು ನೀವು ತಿಳಿಸಿ. ಕುಟುಂಬ ಯೋಜನೆ ಹೇಗೆ ಆಗುತ್ತಿದೆ ಎಂಬುದು ಪಾಪ ತಿಳಿದೇ ಇಲ್ಲ. ಕಲ್ಪ ಕಲ್ಪಕ್ಕೂ ಡ್ರಾಮಾನುಸಾರವಾಗಿ ತಂದೆ ಇದನ್ನು ಮಾಡುತ್ತಾರೆ. ಮತ್ತೆ ಇದು ನಡೆಯಲೇಬೇಕು. ಸತ್ಯುಗದಲ್ಲಿ ಬಹಳ ಕಡಿಮೆ ಮನುಷ್ಯರಿರುತ್ತಾರೆ. ಇದರಲ್ಲಿ ಚಿಂತೆಯ ಯಾವ ವಿಚಾರವಿಲ್ಲ. ತಂದೆ ಪ್ರಾಕ್ಟಿಕಲ್ನಲ್ಲಿ ಈ ಕೆಲಸವನ್ನು ಮಾಡುತ್ತಿದ್ದಾರೆ. ಆ ಜನರು ಎಷ್ಟೊಂದು ತಲೆ ಕೆಡಿಸಿಕೊಳ್ಳುತ್ತಾರೆ. ವಿದ್ಯಾಮಂತ್ರಿಗಳಿಗೂ ತಿಳಿಸಿ, ಈಗಿನ ಕ್ಯಾರೆಕ್ಟರ್ಸ್ ಎಷ್ಟು ಹಾಳಾಗಿದೆ, ದೇವತೆಗಳ ನಡತೆ ಎಷ್ಟು ಚೆನ್ನಾಗಿತ್ತು. ನೀವು ನಿಶ್ಚಿಂತರಾಗಿ ವಾಣಿ ನುಡಿಸಿ. ಇದು ನೀವು ಯಾರೇ ಮಂತ್ರಿಗಳ ಕೆಲಸವಲ್ಲವೆಂದು ಹೇಳಿ. ಇದಂತೂ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಕೆಲಸವಾಗಿದೆ. ಈ ದೇವತೆಗಳ ರಾಜ್ಯದಲ್ಲಿ ಒಂದು ಧರ್ಮ, ಒಂದು ರಾಜ್ಯ, ಒಂದು ಭಾಷೆ ಇತ್ತು. ಎಷ್ಟು ಕಡಿಮೆ ಮನುಷ್ಯರಿದ್ದರು. ಆದರೆ ಆ ರೀತಿ ಯುಕ್ತಿಯಿಂದ ಹೇಳುವುದು ಬಹಳ ಕಡಿಮೆ ಜನರಿಗೆ ಬರುತ್ತದೆ. ಆ ಆತ್ಮೀಯ ನಶೆ ಇರುವುದಿಲ್ಲ.
ಅವರುಗಳಿಗೆ ಈ ಲಕ್ಷ್ಮೀನಾರಾಯಣರ ಚಿತ್ರವನ್ನು ತೋರಿಸಬೇಕು. ಈ ಕುಟುಂಬ ಯೋಜನೆಯನ್ನು ತಂದೆಯೇ ಮಾಡಿದ್ದರು, ಈಗ ಮತ್ತೆ ಮಾಡುತ್ತಿದ್ದಾರೆ. ಇವರ ರಾಜ್ಯದ ಸ್ಥಾಪನೆಯಾಗುತ್ತಿದೆ. ಈ ಲಕ್ಷ್ಮೀನಾರಾಯಣರ ಚಿತ್ರವನ್ನು ಯಾವಾಗಲೂ ಮುಂದೆ ಇಡಿ ಮತ್ತು ದೀಪಗಳು ಇತ್ಯಾದಿಯನ್ನು ಚೆನ್ನಾಗಿ ಹಾಕಿ ಎಂದು ಬಾಬಾ ಹೇಳಿದ್ದಾರೆ. ಪ್ರಭಾತ ಫೇರಿಯಲ್ಲಿ ಇದರ ಟ್ರಾನ್ಸ್ಲೈಟ್ನ ಚಿತ್ರವಿರಲಿ. ಪೂರ್ಣ ಸ್ಪಷ್ಟವಾಗಿ ಯಾರೇ ಆದರೂ ನೋಡಲು ಸಾಧ್ಯವಾಗುವಂತಿರಲಿ. ನಾವು ಈ ಕುಟುಂಬ ಯೋಜನೆ ಮಾಡುತ್ತಿದ್ದೇವೆ ಎಂದು ಹೇಳಿ. ಯಥಾ ರಾಜ ರಾಣಿ ತಥಾ ಪ್ರಜೆ. ದೈವಿ ರಾಜ್ಯದ ಸ್ಥಾಪನೆಯಾಗುತ್ತಿದೆ. ಉಳಿದಂತೆ ಎಲ್ಲ ವಿನಾಶವಾಗುತ್ತದೆ. ಹೇ ಪತಿತ ಪಾವನ ಬನ್ನಿ, ನಮ್ಮನ್ನು ಪಾವನ ಮಾಡಿ ಎಂದು ಸಹ ನೀವು ಹೇಳುತ್ತೀರಾ? ಅದನ್ನಂತೂ ತಂದೆಯೇ ಮಾಡಲು ಸಾಧ್ಯ. ಒಂದು ದೇವತಾ ಧರ್ಮವೇ ಪಾವನವಾಗಿರುತ್ತದೆ, ಉಳಿದದ್ದೆಲ್ಲವೂ ಸಮಾಪ್ತಿಯಾಗುತ್ತದೆ. ಶಿವಬಾಬಾ ಅವರ ಕೈಯಲ್ಲಿಯೇ ಈ ಯೋಜನೆ ಇದೆ ಎಂದು ಹೇಳಿ. ಸತ್ಯುಗದಲ್ಲಿ ಈ ಯೋಜನೆ ಆಗುತ್ತದೆ. ಅಲ್ಲಿ ಇರುವುದೇ ದೇವತಾ ವಂಶ, ಶೂದ್ರರು ಇರುವುದಿಲ್ಲ. ಇದಂತೂ ಬಹಳ ಫಸ್ಟ್ ಕ್ಲಾಸ್ ಯೋಜನೆಯಾಗಿದೆ. ಉಳಿದ ಎಲ್ಲ ಧರ್ಮ ಸಮಾಪ್ತಿಯಾಗುತ್ತದೆ. ಈ ತಂದೆಯ ಯೋಜನೆಯನ್ನು ಬಂದು ತಿಳಿದುಕೊಳ್ಳಿ. ನಿಮ್ಮ ಈ ವಿಚಾರವನ್ನು ಕೇಳಿ ನಿಮ್ಮ ಮೇಲೆ ಬಹಳ ಮಂದಿ ಬಲಿಯಾಗುತ್ತಾರೆ. ಈ ಮಂತ್ರಿಗಳು ಇತ್ಯಾದಿಯರು ನಿರ್ವಿಕಾರಿ ಯೋಜನೆಯನ್ನು ಮಾಡಲು ಹೇಗೆ ಸಾಧ್ಯ? ಯಾವ ಸರ್ವಶ್ರೇಷ್ಠ ಭಗವಂತ ತಂದೆ ಇದ್ದಾರೋ ಅವರೇ ಈ ಯೋಜನೆ ಮಾಡಲು ಬರುತ್ತಾರೆ. ಉಳಿದ ಎಲ್ಲ ಅನೇಕ ಧರ್ಮಗಳನ್ನು ಸಮಾಪ್ತಿ ಮಾಡಿಬಿಡುತ್ತಾರೆ. ಈ ವಿಚಾರ ಇರುವುದೇ ಪಾರಲೌಕಿಕ ತಂದೆಯ ಕೈಯಲ್ಲಿ. ಹಳೆಯ ವಸ್ತುವನ್ನು ಹೊಸದು ಮಾಡಿಬಿಡುತ್ತಾರೆ. ತಂದೆ ಹೊಸ ಜಗತ್ತಿನ ಸ್ಥಾಪನೆ ಮಾಡಿ ಹಳೆಯದರ ವಿನಾಶ ಮಾಡಿಬಿಡುತ್ತಾರೆ. ಇದು ಡ್ರಾಮಾದಲ್ಲಿ ನಿಗದಿಯಾಗಿದೆ. ಸಹೋದರಿಯರೇ ಮತ್ತು ಸಹೋದರರೇ, ಈ ಸೃಷ್ಟಿ ಚಕ್ರದ ಆದಿ ಮಧ್ಯ ಅಂತ್ಯವನ್ನು ನೀವು ತಿಳಿದಿಲ್ಲ. ತಂದೆ ತಿಳಿಸುತ್ತಾರೆ ಎಂದು ಹೇಳಬೇಕು. ಸತ್ಯುಗದ ಆದಿಯಲ್ಲಿ ಇಷ್ಟು ಮನುಷ್ಯರು ಇರುವುದಿಲ್ಲ. ಕುಟುಂಬ ಯೋಜನೆ ಇತ್ಯಾದಿಯ ಮಾತನ್ನೂ ಆಡುವುದಿಲ್ಲ. ಮೊದಲು ನೀವು ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ಬಂದು ತಿಳಿಯಿರಿ. ಸದ್ಗತಿದಾತ ತಂದೆಯಾಗಿದ್ದಾರೆ. ಸದ್ಗತಿ ಅಂದರೆ ಸತ್ಯುಗಿ ಮನುಷ್ಯ.
ಮೊಟ್ಟ ಮೊದಲು ಈ ದೇವತೆಗಳು ಬಹಳ ಕಡಿಮೆ ಇದ್ದರು. ಫಸ್ಟ್ ಕ್ಲಾಸ್ ಧರ್ಮವಿತ್ತು. ಬಾಬಾ ಹೂಗಳ ಫಸ್ಟ್ ಕ್ಲಾಸ್ ಪ್ಲಾನಿಂಗ್ ಮಾಡುತ್ತಾರೆ. ಕಾಮವಂತೂ ಮಹಾಶತ್ರುವಾಗಿದೆ. ಇತ್ತೀಚೆಗೆ ಇದರ ಹಿಂದೆ ಪ್ರಾಣವನ್ನು ಕೊಟ್ಟು ಬಿಡುತ್ತಾರೆ. ಯಾರಿಗಾದರೂ ಯಾರ ಜೊತೆಯಲ್ಲಾದರೂ ಪ್ರೀತಿಯಾಗುತ್ತದೆ. ಮಾತಾಪಿತರು ವಿವಾಹ ಮಾಡಿಸುವುದಿಲ್ಲ ಎಂದರೆ ಮುಗಿಯಿತು. ಮನೆಯಲ್ಲಿಯೇ ಗಲಾಟೆ ಎಬ್ಬಿಸುತ್ತಾರೆ. ಇದು ಇರುವುದೇ ಕೊಳಕು ಜಗತ್ತು. ಎಲ್ಲರೂ ಒಬ್ಬರು ಮತ್ತೊಬ್ಬರಿಗೆ ಮುಳ್ಳು ಹಾಕುತ್ತಿರುತ್ತಾರೆ. ಸತ್ಯಯುಗದಲ್ಲಂತೂ ಹೂಗಳ ಮಳೆಯಾಗುತ್ತದೆ. ಅಂದ ಮೇಲೆ ಈ ರೀತಿ ವಿಚಾರ ಸಾಗರ ಮಂಥನ ಮಾಡಿ. ಬಾಬಾ ಸೂಚನೆ ಕೊಡುತ್ತಿರುತ್ತಾರೆ, ನೀವು ಇದನ್ನು ರಿಫೈನ್ ಮಾಡಿ. ಚಿತ್ರವು ಭಿನ್ನ ಭಿನ್ನ ಪ್ರಕಾರದ್ದನ್ನು ಮಾಡುತ್ತೀರ. ಡ್ರಾಮಾನುಸಾರವಾಗಿ ಏನು ನಡೆಯುತ್ತದೆಯೋ ಅದು ಸರಿ ಇದೆ. ಯಾರಿಗಾದರೂ ತಿಳಿಸುವುದು ಸಹ ಬಹಳ ಸಹಜವಾಗಿದೆ. ಎಲ್ಲರ ಗಮನವನ್ನು ತಂದೆಯ ಕಡೆಗೆ ಸೆಳೆಯಬೇಕು. ಇದು ತಂದೆಯದ್ದೇ ಕೆಲಸವಾಗಿದೆ. ಈಗ ತಂದೆ ಮೇಲೆ ಕುಳಿತಿದ್ದಾರೆ, ಈ ಕೆಲಸವನ್ನು ಮಾಡುವುದಿಲ್ಲ. ಯಾವ್ಯಾವಾಗ ಧರ್ಮದ ಗ್ಲಾನಿಯಾಗುತ್ತದೆಯೋ, ಆಸುರಿ ರಾಜ್ಯವಾಗುತ್ತದೆಯೋ, ಆಗ ಬಂದು ಇವರೆಲ್ಲರನ್ನು ಸಮಾಪ್ತಿ ಮಾಡಿ ದೈವಿ ರಾಜ್ಯದ ಸ್ಥಾಪನೆ ಮಾಡುತ್ತೇನೆ ಎಂದು ಸಹ ಹೇಳುತ್ತಾರೆ. ಮನುಷ್ಯರಂತೂ ಅಜ್ಞಾನದ ನಿದ್ದೆಯಲ್ಲಿ ಮಲಗಿದ್ದಾರೆ. ಇದೆಲ್ಲವೂ ವಿನಾಶವಾಗುತ್ತದೆ. ನಿರ್ವಿಕಾರಿಯಾದವರ ಪರಿವಾರವೇ ಬಂದು ರಾಜ್ಯವಾಳುತ್ತದೆ. ಬ್ರಹ್ಮನ ಮೂಲಕ ಸ್ಥಾಪನೆ ಎಂದು ಸಹ ಗಾಯನವಿದೆ. ಯಾವುದರದ್ದು? ಈ ಕುಟುಂಬದ್ದು. ಈ ಯೋಜನೆ ಆಗುತ್ತಿದೆ. ಬ್ರಹ್ಮ ಕುಮಾರ ಕುಮಾರಿಯರು ಪವಿತ್ರರಾಗುತ್ತಾರೆ. ಆದ್ದರಿಂದ ಅವರುಗಳಿಗಾಗಿ ಖಂಡಿತ ಪವಿತ್ರ ಹೊಸ ಜಗತ್ತು ಬೇಕು. ಈ ಪುರುಷೋತ್ತಮ ಸಂಗಮಯುಗ ಬಹಳ ಚಿಕ್ಕದಾಗಿದೆ. ಇಷ್ಟು ಕಡಿಮೆ ಸಮಯದಲ್ಲಿ ಎಷ್ಟು ಒಳ್ಳೆಯ ಯೋಜನೆಯನ್ನು ಮಾಡಿಬಿಡುತ್ತಾರೆ. ತಂದೆ ಎಲ್ಲರ ಲೆಕ್ಕಾಚಾರವನ್ನು ಚುಕ್ತ ಮಾಡಿಸಿ ತನ್ನ ಮನೆಗೆ ಕರೆದೊಯ್ಯುತ್ತಾರೆ. ಎಷ್ಟೆಲ್ಲ ಕೊಳಕನ್ನು ಅಲ್ಲಿಗೆ ತೆಗೆದುಕೊಂಡು ಹೋಗುವುದಿಲ್ಲ. ಕೊಳಕು ಆತ್ಮಗಳು ಹೋಗುವುದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ತಂದೆ ಬಂದು ಸುಂದರ ಪುಷ್ಪಗಳನ್ನಾಗಿ ಮಾಡಿ ಕರೆದೊಯ್ಯುತ್ತಾರೆ. ಇಂತಹ ಮಾತುಗಳ ಮೇಲೆ ವಿಚಾರ ಸಾಗರ ಮಂಥನ ಮಾಡಿ ನೀವು ಅರಿವು ಮಾಡಿಕೊಳ್ಳುತ್ತಿರುತ್ತೀರ. ನಾನು ಒಂದು ಧರ್ಮದ ಸ್ಥಾಪನೆ ಮಾಡಿಸಲು ನಿಮಗೆ ಪೂರ್ವಾಭ್ಯಾಸ ಮಾಡಿಸುತ್ತಿದ್ದೇನೆ ಎಂದು ತಂದೆ ಹೇಳುತ್ತಾರೆ.
ಈ ಕುಟುಂಬ ಯೋಜನೆಯನ್ನು ಯಾರು ಮಾಡಿದರು? ನಾನು ಕಲ್ಪದ ಮೊದಲಿನಂತೆ ನನ್ನ ಕಾರ್ಯವನ್ನು ಮಾಡುತ್ತಿದ್ದೇನೆ ಎಂದು ತಂದೆ ಹೇಳುತ್ತಾರೆ. ಪತಿತ ಪರಿವಾರದಿಂದ ಬದಲಾಗಿ ಪಾವನ ಕುಟುಂಬ ಸ್ಥಾಪನೆ ಮಾಡಿ ಎಂದೇ ಕೂಗುತ್ತೀರ. ಈ ಸಮಯದಲ್ಲಿ ಎಲ್ಲರೂ ಪತಿತರಾಗಿದ್ದಾರೆ. ವಿವಾಹಗಳಿಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡುತ್ತಾರೆ, ಎಷ್ಟು ಅದ್ಧೂರಿ ಮಾಡುತ್ತಾರೆ. ಇನ್ನೂ ಸಹ ಪಾವನರಿಂದ ಬದಲಾಗಿ ಪತಿತರಾಗುತ್ತಾರೆ. ನೀವು ಮಕ್ಕಳು ಈಗ ಇದೇ ಈಶ್ವರೀಯ ಕರ್ತವ್ಯ ಮಾಡಬೇಕು, ಎಲ್ಲರಿಗೂ ತಿಳಿಸಬೇಕು. ಎಲ್ಲರೂ ಆಸುರಿ ನಿದ್ದೆಯಲ್ಲಿ ಮಲಗಿದ್ದಾರೆ, ಅವರನ್ನು ಎದ್ದೇಳಿಸಬೇಕು. ಸುಂದರರಾಗಿ ಅನ್ಯರನ್ನು ಮಾಡುತ್ತೀರ. ಯಾವುದರಿಂದ ತಂದೆಯ ಪ್ರೀತಿಯೂ ಸಿಗುತ್ತದೆ. ಸರ್ವೀಸನ್ನೇ ಮಾಡುವುದಿಲ್ಲ ಎಂದರೆ ಏನು ಸಿಗುತ್ತದೆ? ಯಾರಾದರೂ ಚಕ್ರವರ್ತಿಯಾಗುತ್ತಾರೆ ಎಂದರೆ ಖಂಡಿತ ಯಾವುದೋ ಒಳ್ಳೆ ಕರ್ಮ ಮಾಡಿರುತ್ತಾರೆ. ಇದನ್ನಂತೂ ಯಾರು ಬೇಕಿದ್ದರೂ ತಿಳಿದುಕೊಳ್ಳಲು ಸಾಧ್ಯ. ಇವರು ರಾಜಾರಾಣಿಯಾಗಿದ್ದಾರೆ, ನಾವು ದಾಸದಾಸಿಯರಾಗಿದ್ದೇವೆ ಅಂದ ಮೇಲೆ ಖಂಡಿತ ಹಿಂದಿನ ಜನ್ಮದಲ್ಲಿ ಅಂತಹ ಕರ್ಮ ಮಾಡಿದ್ದೇವೆ. ಕೆಟ್ಟ ಕರ್ಮ ಮಾಡುವುದರಿಂದ ಕೆಟ್ಟ ಜನ್ಮ ಸಿಗುತ್ತದೆ. ಕರ್ಮಗಳ ರಹಸ್ಯವಂತೂ ನಡೆಯುತ್ತಿರುತ್ತದೆ. ಈಗ ತಂದೆ ನಿಮಗೆ ಒಳ್ಳೆ ಕರ್ಮ ಮಾಡುವುದನ್ನು ಕಲಿಸುತ್ತಾರೆ. ಹಿಂದಿನ ಜನ್ಮದ ಕರ್ಮಗಳ ಅನುಸಾರವಾಗಿ ಈ ರೀತಿಯಾಗಿದ್ದೇವೆ ಎಂದು ಅಲ್ಲಿಯೂ ಸಹ ಖಂಡಿತ ತಿಳಿದುಕೊಳ್ಳುತ್ತಾರೆ. ಉಳಿದಂತೆ ಏನು ಕರ್ಮ ಮಾಡಿದ್ದೇವೆ ಎಂಬುದನ್ನು ತಿಳಿಯುವುದಿಲ್ಲ. ಕರ್ಮದ ಗಾಯನ ಮಾಡಲಾಗುತ್ತದೆ. ಎಷ್ಟು ಯಾರು ಒಳ್ಳೆಯ ಕರ್ಮ ಮಾಡುತ್ತಾರೋ ಅವರು ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ಶ್ರೇಷ್ಠ ಕರ್ಮಗಳಿಂದಲೇ ಶ್ರೇಷ್ಠರಾಗುತ್ತಾರೆ. ಒಳ್ಳೆಯ ಕರ್ಮ ಮಾಡುವುದಿಲ್ಲ ಎಂದರೆ ಕಸ ಗುಡಿಸುತ್ತಾರೆ, ತಲೆಬಾಗುತ್ತಾರೆ. ಕರ್ಮಗಳ ಫಲ ಎಂದಂತೂ ಹೇಳುತ್ತಾರೆ ಅಲ್ಲವೇ? ಕರ್ಮಗಳ ಥಿಯರಿ ನಡೆಯುತ್ತದೆ. ಶ್ರೀಮತದಿಂದ ಒಳ್ಳೆಯ ಕರ್ಮವಾಗುತ್ತದೆ. ಚಕ್ರವರ್ತಿಯಲ್ಲಿ, ದಾಸದಾಸಿಯರಲ್ಲಿ ಈಗ ತಂದೆಯನ್ನು ಅನುಸರಿಸಿ ಎಂದು ತಂದೆ ಹೇಳುತ್ತಾರೆ. ನನ್ನ ಶ್ರೀಮತದಂತೆ ನಡೆದರೆ ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರ. ತಂದೆ ಸಾಕ್ಷಾತ್ಕಾರವನ್ನು ಮಾಡಿಸುತ್ತಾರೆ. ಈ ಮಮ್ಮ ಬಾಬಾ ಮಕ್ಕಳು ಎಷ್ಟು ಶ್ರೇಷ್ಠರಾಗುತ್ತಾರೆ. ಇದು ಸಹ ಕರ್ಮ ಅಲ್ಲವೇ? ಅನೇಕ ಮಕ್ಕಳು ಕರ್ಮಗಳನ್ನು ತಿಳಿದುಕೊಂಡಿಲ್ಲ. ಕೊನೆಯಲ್ಲಿ ಎಲ್ಲರಿಗೂ ಸಾಕ್ಷಾತ್ಕಾರವಾಗುತ್ತದೆ. ಚೆನ್ನಾಗಿ ಓದಿ ಬರೆದು ಮಾಡಿದರೆ ನವಾಬರಾಗುತ್ತಾರೆ. ಅತ್ತು ಕರೆದು ಮಾಡಿದರೆ ಹಾಳಾಗುತ್ತಾರೆ. ಇದಂತೂ ಆ ವಿದ್ಯೆಯಲ್ಲಿಯೂ ಆಗುತ್ತದೆ. ಭಗವಾನ್ ವಾಚ ಈ ಸಮಯದಲ್ಲಿ ಇಡೀ ಜಗತ್ತು ಕಾಮ ಚಿತೆಯ ಮೇಲೆ ಸುಟ್ಟು ಸತ್ತಿದೆ. ಸ್ತ್ರೀಯನ್ನು ನೋಡುವುದರಿಂದ ಸ್ಥಿತಿ ಹಾಳಾಗುತ್ತದೆ ಎನ್ನುತ್ತಾರೆ. ಅಲ್ಲಂತೂ ಆ ರೀತಿ ಸ್ಥಿತಿ ಹಾಳಾಗುವುದಿಲ್ಲ. ನಾಮ ರೂಪವನ್ನು ನೋಡಲೇಬೇಡಿ ಎಂದು ತಂದೆ ಹೇಳುತ್ತಾರೆ. ನೀವು ಸಹೋದರರನ್ನು ನೋಡಿ. ದೊಡ್ಡ ಗುರಿಯಾಗಿದೆ. ವಿಶ್ವದ ಮಾಲೀಕರಾಗಬೇಕು. ಈ ಲಕ್ಷ್ಮೀನಾರಾಯಣರು ವಿಶ್ವದ ಮಾಲೀಕರು ಹೇಗೆ ಆದರು ಎಂಬುದು ಯಾರ ಬುದ್ಧಿಯಲ್ಲೂ ಇರುವುದಿಲ್ಲ. ನಾನು ನಿಮ್ಮನ್ನು ಸ್ವರ್ಗದ ಮಾಲೀಕ ಮಾಡುತ್ತೇನೆ ಎಂದು ತಂದೆ ಹೇಳುತ್ತಾರೆ. ಈ ಲಕ್ಷ್ಮೀನಾರಾಯಣರು ಸರ್ವಗುಣ ಸಂಪನ್ನರಾಗಿದ್ದರು. ಇತ್ತೀಚೆಗೆ ಯಾರನ್ನು ನೀವು ಬಿಸಿ ರಕ್ತದವರು ಎಂದು ತಿಳಿದಿದ್ದೀರೋ ಅವರು ಏನು ಮಾಡುತ್ತಿರುತ್ತಾರೆ? ಗಾಂಧೀಜಿ ಇದನ್ನು ಕಲಿಸಿ ಹೋದರೇನು? ರಾಮರಾಜ್ಯ ಮಾಡುವುದಕ್ಕೂ ಯುಕ್ತಿ ಬೇಕು. ಇದಂತೂ ತಂದೆಯದ್ದೇ ಕೆಲಸವಾಗಿದೆ. ತಂದೆಯಂತೂ ಸದಾ ಪಾವನರಾಗಿದ್ದಾರೆ. ನೀವು ಮತ್ತೆ 21 ಜನ್ಮ ಪಾವನರಾಗಿದ್ದು ನಂತರ 63 ಜನ್ಮ ಪತಿತರಾಗುತ್ತೀರ. ತಿಳಿಸುವುದರಲ್ಲಿ ಅಷ್ಟು ಮಸ್ತರಾಗಬೇಕು. ಮಕ್ಕಳೇ ಪಾವನರಾಗಿ ಎಂದು ತಂದೆ ಮಕ್ಕಳಿಗೆ ತಿಳಿಸುತ್ತಿರುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತಾಪಿತಾ ಬಾಪ್ದಾದರವರ ಸವಿನೆನಪು ಮತ್ತು ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಮೊದಲನೆಯದ್ದು, ತನ್ನ ಸ್ಥಿತಿಯನ್ನು ಸದಾ ಏಕರಸ ಅಡೋಲ ಮಾಡಿಕೊಳ್ಳಲು ಯಾರದ್ದೇ ನಾಮ ರೂಪವನ್ನು ನೋಡಬಾರದು. ಸಹೋದರರನ್ನು ನೋಡಿ ದೃಷ್ಟಿಯನ್ನು ಪಾವನ ಮಾಡಿಕೊಳ್ಳಿ. ತಿಳಿಸುವುದರಲ್ಲಿ ಆತ್ಮೀಯತೆಯನ್ನು ಧಾರಣೆ ಮಾಡಿಕೊಳ್ಳಿ. ಎರಡನೆಯದ್ದು, ತಂದೆಯ ಪ್ರೀತಿಯನ್ನು ಪಡೆಯುವುದಕ್ಕಾಗಿ ತಂದೆ ಸಮಾನ ವ್ಯವಹಾರ ಮಾಡಬೇಕು. ಆಸುರಿ ನಿದ್ದೆಯಲ್ಲಿ ಯಾರು ಮಲಗಿದ್ದಾರೋ ಅವರನ್ನು ಜಾಗೃತಪಡಿಸಬೇಕು. ಸುಂದರರಾಗಿ ಅನ್ಯರನ್ನು ಸುಂದರ ಮಾಡಬೇಕು. ವರದಾನ: ತನ್ನ ಸರಳ ಸ್ವಭಾವ ಮತ್ತು ಶುಭ ಭಾವನೆಯ ಮೂಲಕ ಮುಗ್ಧನಾಥ ತಂದೆಯ ಪ್ರೀತಿ ಅನುಭವ ಮಾಡುವಂತಹ ಆಕರ್ಷಣಾ ಮೂರ್ತಿ ಆಗಿರಿ. ತನ್ನ ಸರಳ ಸ್ವಭಾವ ಮತ್ತು ಶುಭ ಭಾವನೆಯ ಮೂಲಕ ಮುಗ್ಧನಾಥ ತಂದೆಯ ಪ್ರೀತಿ ಅನುಭವ ಮಾಡುವಂತಹ ಆಕರ್ಷಣಾ ಮೂರ್ತಿ ಆಗಿರಿ. ಮುಗ್ಧನಾಥ ತಂದೆಗೆ ಎಲ್ಲರಿಗಿಂತಲೂ ಪ್ರಿಯ ಮುಗ್ಧ ಮಕ್ಕಳಾಗಿದ್ದಾರೆ. ಮುಗ್ಧ ಅಂದರೆ ಯಾರು ಸದಾ ಸರಳ ಸ್ವಭಾವ, ಶುಭ ಭಾವ ಹಾಗೂ ಸ್ವಚ್ಛತಾ ಸಂಪನ್ನ ಮನಸ್ಸು ಮತ್ತು ಕರ್ಮ, ಎರಡರಲ್ಲಿ ಸತ್ಯತೆ ಮತ್ತು ಸ್ವಚ್ಛತೆಯುಳ್ಳವರು. ಅಂತಹ ಮಕ್ಕಳು ಆಕರ್ಷಣ ಮೂರ್ತಿಯಾಗಿ ತಂದೆಯನ್ನೂ ಸಹ ತನ್ನ ಮೇಲೆ ಆಕರ್ಷಿತ ಮಾಡಿಕೊಳ್ಳುತ್ತಾರೆ. ಮುಗ್ಧನಾದ ತಂದೆ ಅಂತಹ ಸರಳ ಸ್ವಭಾವವುಳ್ಳ ಮುಗ್ಧ ಮಕ್ಕಳ ಗುಣಗಳ ಮಾಲೆಯನ್ನು ಸ್ಮರಣೆ ಮಾಡುತ್ತಾರೆ. ಭಗವಂತನಿಗೆ ಮುಗ್ಧತನ ಪ್ರಿಯವಾಗಿದೆ. ತಾವು ಮಕ್ಕಳು ತನ್ನ ಮುಗ್ಧತನದಿಂದಲೇ ಭಗವಂತನನ್ನು ಮೋಹಿಸಿದ್ದೀರ, ಅವರನ್ನು ತನ್ನವರನ್ನಾಗಿ ಮಾಡಿಕೊಂಡಿದ್ದೀರ. ಸ್ಲೋಗನ್: ತನ್ನ ಚೆಹರೆ ಮತ್ತು ಚಲನೆಯಿಂದ ಗುಣ ಮತ್ತು ಶಕ್ತಿಗಳ ಉಡುಗೊರೆಯನ್ನು ಹಂಚುವುದೇ ಶುಭ ಭಾವನೆ, ಶುಭ ಕಾಮನೆಯಾಗಿದೆ. ತನ್ನ ಚೆಹರೆ ಮತ್ತು ಚಲನೆಯಿಂದ ಗುಣ ಮತ್ತು ಶಕ್ತಿಗಳ ಉಡುಗೊರೆಯನ್ನು ಹಂಚುವುದೇ ಶುಭ ಭಾವನೆ, ಶುಭ ಕಾಮನೆಯಾಗಿದೆ.
ಓಂ ಶಾಂತಿ.